Hello guys, welcome back to my new video. Hi guys, sorry, ನಾನು ಮತ್ತೆ ವಿಡಿಯೋದಕ್ಕೆ ಲೇಟ್ ಆಗಿಲ್ಲ ಅನ್ಕೊಂತೀನಿ ನಾನು. ಯಾರೆಲ್ಲ ನನ್ನ ಹಿಂದೆ ವಿಡಿಯೋ ನೋಡಿದಿರೋ ಗೈಸ್, 3.7 ಅಪ್ಡೇಟಿನ ಮೇನು ಅಪ್ಡೇಟಿಂದು ವಿಡಿಯೋ ಹಾಕಿದ್ದೀನಿ ಗೈಸ್. ಯಾರೆಲ್ಲ ವಿಡಿಯೋ ನೋಡಿಲ್ಲ, ದಯವಿಟ್ಟು ಹೋಗಿ ವಿಡಿಯೋ ನೋಡ್ಕೊಂಬನ್ನಿ. ಮತ್ತು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಮತ್ತು ಗೈಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಪ್ಪ ಅಂದರೆ, ನೆಕ್ಸ್ಟ್ 3.7 ಅಪ್ಡೇಟಲ್ಲಿ ಬರುವಂಥ ನೆಕ್ಸ್ಟ್ ಎಕ್ಸೂಟ್ ಯಾವುದಪ್ಪ ಅಂದರೆ, ನಿಮಗೆಲ್ಲ ಈಗಾಗಲೇ ನಾನು ಹೇಳ್ದಂಗೆ ಫ್ಯಾರೋ ಎಕ್ಸೂಟ್ ಬರ್ತಾ ಇದೆ ಗೈಸ್. ಸೊ ಗೋಲ್ಡನ್ ಫ್ಯಾರೋ ಎಕ್ಸೂಟ್ ಮತ್ತು ಇನ್ನೊಂದು ಫ್ಯಾರೋ ಎಕ್ಸೂಟ್ ಇನ್ ಲೇಡೀಸ್ ವರ್ಷನ್ ಒಂದು ಇತ್ತು ನೋಡ್ರಿ, ಆ ಎಕ್ಸೂಟ್ ಸಹ ಇದರಲ್ಲಿ ಕಮ್ ಬ್ಯಾಕ್ ಆಗ್ತಿದೆ ಗೈಸ್ ನೆಕ್ಸ್ಟ್ 3.7 ಅಪ್ಡೇಟಲ್ಲಿ. ಮತ್ತು ಇನ್ನೇನು ಜೋಕರ್ ಎಕ್ಸೂಟ್ ಏನಪ್ಪ, ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ ಗೈಸ್. ನೀವು ಇದನ್ನ ಒಂದು 30% ಅನ್ಕೊಬೋದು ಗೈಸ್. ಜೋಕರ್ ಎಕ್ಸೂಟಿಂದು ಇನ್ನು ಯಾವುದೇ ಕನ್ಫರ್ಮೇಷನ್ ಬಂದಿಲ್ಲ. ಈ ಲೀಕ್ಸ್ ಎಲ್ಲ ಏನು ಹೇಳ್ತಾರಲ್ಲ, ಅವರೆಲ್ಲ ಏನು ಹೇಳ್ತಾರಪ್ಪ ಅಂದರೆ, ಇನ್ನೊಂದು 30 ಇಲ್ಲ 50% ಚಾನ್ಸಸ್ ಅಷ್ಟೇ ಫ್ಯಾರೋ ಎಕ್ಸುಟ್ಟು ಜೊತೆಗೆ ಈ ಜೋಕರ್ ಎಕ್ಸುಟ್ ಬಿಡೋದು. ಮತ್ತು ಬ್ಲಡ್ ರೆವೆನ್ ಗೈಸ್ ಒಂದು 70% ಕನ್ಫರ್ಮ್ ಆಗಿದೆ ಗೈಸ್. ಯಾರೆಲ್ಲ ಈ ಕಾಗೆ ಎಕ್ಸುಟ್ನ ನೋಡೋಣ, ದಿನ 3.7 ಅಪ್ಡೇಟ್ ಬಂದಮೇಲೆ ಗೊತ್ತಾಗುತ್ತೆ ಏನು ಇದರಲ್ಲೂ ಸಹ ಬ್ಲಡ್ ರೆವೆನ್ ಎಕ್ಸೂಟ್ನ ಬಿಡ್ತಾರೋ ಏನೋ ಅಂತ. ಮತ್ತು ಇದನ್ನ ನೇಮ್ ಚೇಂಜ್ ಮಾಡಿದ್ದಾರೆ ಗೈಸ್. ಈಗ ಬ್ಲಡ್ ರೆವೆನ್ ತೆಗೆದು ಡಾರ್ಕ್ ರೆವೆನ್ ಅಂತೇಳಿ ನೇಮ್ ಚೇಂಜ್ ಮಾಡಿದ್ದಾರೆ. ಮತ್ತು ಗೈಸ್, ನನ್ನ ಫೇವ್ರೇಟ್ ಅಂತೂ ಇದೆ ಬ್ಲಡ್ ರೆವೆನ್ ಎಕ್ಸೂಟ್. ನೋಡೋಣ ಗೈಸ್, 3.7 ಅಪ್ಡೇಟ್ ಬಂದಮೇಲೆ ನೋಡೋಣ ಇದು ಮತ್ತೆ ರಿಟರ್ನ್ ಆಗುತ್ತಾ ಏನು ಅಂತ. ರಿಟರ್ನ್ ಆತಂದ್ರೆ ನಮ್ಮ ಪಕ್ಕ ಗೈಸ್ ಇದನ್ನ ಎಕ್ಸೂಟ್ನ ಕ್ರಿಯೇಟ್ ಓಪನಿಂಗ್ ಮಾಡಿ ವೀಡಿಯೋ ಮಾಡೇ ಮಾಡ್ತೀನಿ. ನಮ್ಮದೇನೇ ಯೂಟ್ಯೂಬ್ ಚಾನಲ್ ಸಣ್ಣದಿರ್ಬೋದು ಗೈಸ್, ಬಟ್ ನಾನು ಇದನ್ನ ಕ್ರಿಯೇಟ್ ಓಪನಿಂಗ್ ಮಾಡೇ ಮಾಡ್ತೀನಿ ಗೈಸ್. ಮತ್ತು ಇನ್ನೇನು ನೆಕ್ಸ್ಟ್, ಈಗಾಗಲೇ ನಾವು BGMI ನೋಡ್ತಾ ಇರ್ಬೋದು, pre order next ultimate set with M4ದು pre order ಬಿಟ್ಟಿದ್ದಾರೆ ಗೈಸ್. ಯಾರೆಲ್ಲ ಪ್ರೀ ಆರ್ಡರ್ನ ತಗೊಂಡಿಲ್ಲ, ಹೋಗಿ ಪ್ರೀ ಆರ್ಡರ್ನ ಪರ್ಚೇಸ್ ಮಾಡಿ ಗೈಸ್. ಅದರಿಂದ ಏನು ಬೆನಿಫಿಟಪ್ಪ ಅಂದರೆ, ನೀವು ನೆಕ್ಸ್ಟ್ ಬರುವಂಥ M4 ಮತ್ತು ಅಲ್ಟಿಮೇಟ್ ಸೆಟ್ನ ಇನ್ನೂ ಸ್ವಲ್ಪ ಕಡಿಮೆ ಬಜೆಟಲ್ಲೇ ತಗೋಬೋದು ಗೈಸ್. ನೀವು ನೋಡಿದ್ರಲ್ಲಿ ಎಂಟ್ರಿ ಇಮೋಟು ಅಲ್ಟಿಮೇಟ್ ಸೆಟ್ಟಿಂದು ಗೈಸ್ ಇದೆ. ನೆಕ್ಸ್ಟ್ ಅಲ್ಟಿಮೇಟ್ ಸೆಟ್ಟಿಂದು ಎಂಟ್ರಿ ಇಮೋಟ್ ಗೈಸ್ ಇದಾಗಿರುತ್ತೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮತ್ತು ಗೈಸ್, M4 ಸಹ ಚೆಕ್ ಮಾಡ್ಬೋದು, ಆಮೇಲೆ ನಾನು ನಿಮ್ಮ ಲ್ಯಾಬಲ್ಲಿ ತೋರಿಸ್ತೀನಿ. ಮತ್ತು ಗೈಸ್, ನೀವು ಲಾಬಿಲಿ ಕುತ್ಕೊಂಡಾಗ ಏನು ಇನ್ವೈಟ್ ಮಾಡಿದಾಗ ಬರ್ತಾರಲ್ಲ ಗೈಸ್, ನಿಂತ್ಕೊಂಡಿರ್ತಾರಲ್ಲ, ಸೊ ಲಾಬಿಲಿ ಇದ್ರಾಗ ಕುತ್ಕೊಂಡಿರ್ತಾನೆ ಗೈಸ್. ಇದು ಯಾವುದೋ ಒಂದು ಎಕ್ಸೂಟ್ ಬಂದಿತ್ತು ನೋಡಿ, ಲಾಸ್ಟ್ ಟೈಮು ಲೇಡೀಸ್ ಎಕ್ಸೂಟು. ಸೊ ಅದರ ಅಣ್ಣ ಇಲ್ಲ ತಮ್ಮ ಅನ್ಕೊಬೋದು ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ, ಇದರಿಂದ ಒಂದು ಇಮೋಟು ಸಹ ಇದೆ ಇಲ್ಲಿ, ಇಮೋಟು ಸಹ ಚಿಂದಿ ಬಿಟ್ಟಿದ್ದಾರೆ ಗೈಸ್. ಮತ್ತು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ M4 ಸಹ, M4 ಇನ್ನೂ ಫುಲ್ ಲೀಕ್ಸ್ ಅಷ್ಟು ಬಂದಿದ್ದಾವೆ ಗೈಸ್. ನಾನು ನಿಮಗೆ ಲಾಸ್ಟ್ ಲಾಬಿಲಿ ತೋರಿಸ್ತೀನಿ ಯಾವ್ಯಾವ ರೀತಿಯಾಗಿದೆ ಏನು ಅಂತ. ನೀವು ಅದನ್ನು ಸಹ ಇಲ್ಲೊಂದ್ಸಲ ನೋಡ್ಕೊಂಬಿಡಿ, ಮ್ಯಾಕ್ಸ್ ಲೆವೆಲು ಎಲ್ಲ ಸಹ. ಮತ್ತು ಗೈಸ್, ಇದರಿಂದು ಕಿಲ್ ಮೆಸೇಜ್ ಸಹ ನೋಡ್ಬೋದು ನೀವು ಇಲ್ಲಿ, ಕಿಲ್ ಮೆಸೇಜ್ ಯಾವ ರೀತಿಯಾಗಿದೆ ಅಂತ. ಕಿಲ್ ಮೆಸೇಜ್ ಮಾತ್ರ ಚಿಂದಿ ಬಿಟ್ಟಿದ್ದಾರೆ ಗೈಸ್, ಕಿಲ್ ಮೆಸೇಜ್ ಏನು ಸಮಸ್ಯೆ ಏನಿಲ್ಲ. ಮತ್ತು ಲೂಟ್ ಕ್ರೇಟ್ ಸಹ ನೋಡ್ತಾ ಇರ್ಬೋದು ನೀವು ಇಲ್ಲಿ, ಲೂಟ್ ಕ್ರೇಟು ಸಹ ಏನು ಹೇಗಿದೆ ಅಂತೇಳಿ ಕಮೆಂಟ್ ಮುಖಾಂತರ ಹೇಳಿ ಗೈಸ್. ಮತ್ತು ಗೈಸ್, ಇದು ಆ ಲೂಟ್ ಕ್ರೇಟ್ ನೋಡಿದಂಗೆ ನನಗೆ ಅನಿಸ್ತಾ ಇದೆ MG3 ಇದೊಂದು ಅಪ್ಗ್ರೇಡ್ ಗನ್ ಬಿಟ್ಟಿದ್ರು ನೋಡಿ ಗೈಸ್, ಸೇಮ್ ಟು ಸೇಮ್ ಅದರಿಂದ ಇದೆ. ಮತ್ತು ನೀವು ಇಲ್ಲಿ ಆನ್ it effect ಸಹ ನೋಡ್ಬೋದು.
ಮತ್ತು ಇದರಿಂದ ಒಂದು ಇಮೋಟ್ ಬರುತ್ತೆ ನೋಡಿ ಗೈಸ್, ಸ್ಪೆಕ್ಟಲ್ ಇಮೋಟೋ ಏನದು, ಅದನ್ನು ಸಹ ನೋಡ್ತಾ ಇರ್ಬೋದು ನೀವು ಇಲ್ಲಿ ಫೈನಲ್ ಫಾರ್ಮಲ್ಲಿ. ಓಹೋ ಚಿಂದಿ ಗೈಸ್. ಮತ್ತು ಗೈಸ್ ಇದೊಂದು animation kill message, sorry kill animation kill ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿಯಾಗಿದೆ ಅಂತೇಳಿ. ಓ ಗ್ಲೋರಿಯಸ್ ಮೂಮೆಂಟು, ಸಾರಿ ಅದು ಗ್ಲೋರಿಯಸ್ ಮೂಮೆಂಟ್ ಅದು. ಓಹೋ ನೋಡ್ತಾ ಇರ್ಬೋದು ಗೈಸ್ ನೀವು ಇಲ್ಲಿ ಗ್ಲೋರಿಯಸ್ ಮೂಮೆಂಟು. ಮತ್ತು ಗೈಸ್ ಇದು ಫುಲ್ ಮ್ಯಾಕ್ಸಲ್ಲಿ ಆದಮೇಲೆ ಬರೋದು ಗ್ಲೋರಿಯಸ್ ಮೂಮೆಂಟು. ಮತ್ತು ಗೈಸ್ ಇನ್ನೊಂದು ಈ ಅಲ್ಟಿಮೇಟ್ ಸೆಟ್ಟಲ್ಲಿ ಇನ್ನೊಂದೇನಪ್ಪ ಅಂದರೆ ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ M4ನ ಈ ರೀತಿ ಎತ್ಕೊಂಡು ಮತ್ತೆ ಹಿಂದೆ ಇಟ್ಕೊತಾನೆ ಗೈಸ್. ಇದೇನು ಇಮೋಟ್ ಅಲ್ಲ, ಇದೇನು ಯಾವ ಥರಪ್ಪ ನನಗೂ ಗೊತ್ತಿಲ್ಲ ಗೈಸ್. M4 ಕೈಲಿ ಹಿಡ್ಕೊಂಡು ಮತ್ತೆ ಹಿಂಗೆ ಹಿಂದೆ ಇಟ್ಕೊತಾನೆ, ಇದೊಂಥರ ಏನಪ್ಪ ಅಸಹ್ಯವಾಗಿದೆ. ಚೆನ್ನಾಗಿದೆ ಅಂತಂತ ಹೇಳೋಕೆ ಹೋಗಲ್ಲ ನಾನು, ಅಸಹ್ಯವಾಗಿದೆ. ಹಾಂ ಇನ್ನೊಂದು ತೋರಿಸಿ ನೋಡಿ, ಏನಿದು ಈ ಅಪ್ಪ ಥೂ, ಚೆನ್ನಾಗಿಲ್ಲ ಗೈಸ್. ಮತ್ತು ಗೈಸ್ ನೀವು ಇಲ್ಲಿ ಲಾಬಿಲಿ ಸಹ ನೋಡ್ತಾ ಇರ್ಬೋದು ನೀವು ಇಲ್ಲಿ ಅಲ್ಟಿಮೇಟ್ ಸೆಟ್ ಯಾವ ರೀತಿಯಾಗಿದೆ ಅಂತೇಳಿ. ಲಾಬಿಲಿ ಅಲ್ಟಿಮೇಟ್ ಸೆಟ್ ಅನ್ನೋದಕ್ಕಿಂತ ಇದು ಯಾವುದೋ ಮಿಥಿಕ್ ಸೆಟ್ ಅನ್ಬೋದು ನೋಡಿ ಅಷ್ಟೇ. ನೋಡ್ತಾ ಇರ್ಬೋದು ನೀವು ಅದರಿಂದ ಒಂದು ಇಮೋಟು ಅಲ್ಟಿಮೇಟ್ ಸೆಟ್ಟಿಂದು. ಅಲ್ಟಿಮೇಟ್ ಸೆಟ್ ಕಮ್ಮಿ, ಮಿಥಿಕ್ ಜಾಸ್ತಿ ಐತೆ ಗೈಸ್ ಇದು. ಮತ್ತು ನೆಕ್ಸ್ಟ್ ನಾವು ಮಿಥಿಕ್ ಅಂತ ಬಂದು ನೋಡಿ, mythic backpack level 1, level 2, level 3. ಮತ್ತು ಗೈಸ್ ಇನ್ನೂ ಒಂದು ಇದು ಗ್ಲೈಡರ್ ಒಂದು ಬಂದೈತೆ ನೋಡಿ. ಗ್ಲೈಡರ್ ಆಲ್ರೆಡಿ ಇದೇ ಥರದ್ದು ಇನ್ನೊಂದು ಬಿಟ್ಟಿದ್ದಾರೆ ಗೈಸ್, ಬ್ಲ್ಯಾಕ್ ಕಲರ್ದೊಂದು ಬಂದು ಹೋಗೈತೆ ಅದಾಗಲೇ. ಅದನ್ನೇ ಮತ್ತೆ ಕಾಪಿ ಮಾಡಿ ಇದೊಂದು ಚೇಂಜ್ ಮಾಡಕ್ಕೆ ಗೈಸ್. ಮತ್ತು ಇಲ್ಲಿ ಅವತಾರ್ ಫ್ರೇಮ್ ಸಹ ನೀವು ಚೆಕ್ ಮಾಡ್ಬೋದು ನೀವು ಇಲ್ಲಿ. ಮತ್ತು ಗೈಸ್ ಈ ಕ್ಲಾಸಿಕ್ ರೇಟಲ್ಲಿ ಈ 3.7 3.6 ಅಪ್ಡೇಟಲ್ಲಿ ಗೈಸ್ ಈ ಅಪ್ಡೇಟ್ ಬಂದೈತಲ್ಲ, ಈ ಅಪ್ಡೇಟಲ್ಲಿ ಕ್ಲಾಸಿಕ್ ರೇಟ್ನಾಗ M4 glacier ಕೊಡ್ತೀವಿ ಅಂತ ಏನು ಹೇಳಿದ್ರಲ್ಲ ಗೈಸ್, ಅದು ಇನ್ನೂ ಯಾಕೋ ಡೌಟ್ ಅನಿಸುತ್ತೆ ಗೈಸ್. ಯಾಕಂದರೆ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಿದ್ದಾರೆ 100% ಪಕ್ಕ ಪಕ್ಕ ಅಂತ, ಗೊತ್ತಿಲ್ಲ ಗೈಸ್. ನನಗನ್ಸುತ್ತೆ ಒಂದು 70% ಬರೋದು ಡೌಟು ಅಂತ. ಯಾಕಪ್ಪ ಅಂದರೆ ಈ 3.7 ಅಪ್ಡೇಟಲ್ಲಿ ನೆಕ್ಸ್ಟ್ ಬರುವಂಥ ಕ್ಲಾಸಿಕ್ ರೇಟಿಂದು ಸಹ ಲೀಕ್ಸ್ ಬಂದೈತೆ ಗೈಸ್, ಬಟ್ ಅದರಲ್ಲಿ ಎಲ್ಲಿ ಕಾಣಿಸ್ತಾ ಇಲ್ಲ. ನೋಡೋಣ, ಅಪ್ಡೇಟ್ ಬಂದಮೇಲೆ ಗೊತ್ತಾಗುತ್ತೆ. ಅಪ್ಡೇಟ್ ಅಂತೀನಿ ಸಾರಿ, ಅದು ಚೇಂಜ್ ಆದಮೇಲೆ ಗೊತ್ತಾಗುತ್ತೆ. ನನಗನ್ಸಿದಂಗೆ ಬರಬಹುದು, ಬಟ್ ಏನು ಮಾಡಿದ್ರೆ ನಮ್ಮ ಹತ್ರ ಯಾರ ಹತ್ರನೂ ಕ್ಲಾಸಿಕ್ ಕ್ರಿಯೇಟ್ ಇಲ್ಲ. ನೆಕ್ಸ್ಟ್ ಅಪ್ಡೇಟಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ ಗೈಸ್ ನಾನು ಇನ್ನೂ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಲಾಬಿ, ನೆಕ್ಸ್ಟು ಅಲ್ಟಿಮೇಟ್ ಜೊತೆಗೆ ಬರುವಂಥ ಲಾಬಿ ಸಹ ನೀವು ನೋಡ್ತಾ ಇರ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ಲಾಬಿ ಮಾತ್ರ ಚೆನ್ನಾಗೈತೆ ಗೈಸ್, ಸಿಂಪಲ್ಲಾಗೆ. ಮತ್ತು ನಾನು ಹೇಳಿದ್ನಲ್ಲ ಆವಾಗಲೇ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮತ್ತು ಗೈಸ್ ಇದು ನೆಕ್ಸ್ಟು ಬೋನಸ್ ಪಾಸಿನ ವೆಹಿಕಲ್ಲು ಗೈಸ್, ಬಗ್ಗಿ ಬಿಟ್ಟಿದ್ದಾರೆ ನೆಕ್ಸ್ಟು ಬೋನಸ್ ಪಾಸಲ್ಲಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಬಗ್ಗಿ ಮಾತ್ರ ಚಿಂದಿ ಇದೆ ಗೈಸ್. ಇದು ಫ್ಯಾರೋ ಎಕ್ಸುಟಿಂದೊಂದು ಬಗ್ಗಿ ಅನ್ಕೊಂತೀನಿ ನಾನು, ಗೊತ್ತಿಲ್ಲ. ಬಟ್ ಇನ್ನು ಇದು 100% ಇನ್ನೂ ಕನ್ಫರ್ಮ್ ಆಗಿಲ್ಲ ಗೈಸ್. ಕನ್ಫರ್ಮ್ ಆತನ ಇನ್ನೊಂದು ಬೋನಸ್ ಪಾಸ್ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ಗೈಸ್. ಮತ್ತು ನಾನು ಇನ್ನೊಂದು ಏನಂದರೆ ಗೈಸ್, ನಾನು ವೀಡಿಯೋ ಮಾಡ್ತೀನಿ ಬಟ್ ಪೋಸ್ಟ್ ಮಾಡೋದಕ್ಕೆ ಡಿಲೇ ಮಾಡಿಬಿಡ್ತೀನಿ ಗೈಸ್, ಅದೇ ಒಂದು ಇಶ್ಯೂ. ನೋಡ್ತಾ ಇರೋದು ನೀವು ಇಲ್ಲಿ level 1, level 2 advance, final form. ಮತ್ತು ಗೈಸ್ ಈ ಬೋನಸ್ ಪಾಸ್ ಜೊತೆಗೆ ಬರುವಂಥ P90 gun guys, ಇದು P90ದು. I hope guys ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೊತೀನಿ ನಾನು. ಮತ್ತು ಇಷ್ಟೆಲ್ಲ ಹೇಳ್ತಾ ನನ್ನ ವೀಡಿಯೋ ಕಂಪ್ಲೀಟ್ ಮಾಡ್ಕೊಂತ ಗೈಸ್ ನನ್ನ ವೀಡಿಯೋ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ಹೇಗಂತ ಕಮೆಂಟ್ ಮುಖಾಂತರ ಹೇಳೋದನ್ನು ಮಾತ್ರ ಮರಿಬೇಡಿ guys. Thank you for watching, bye.